ಹಾ, ಅದನ್ನೆಲ್ಲ ನಾನು ಆಮೇಲೆ ಹೇಳ್ತೀನಿ. ಅದೇನಿಲ್ಲ, ನಾಲ್ಕು ಸೈ ಇದಿರುತ್ತೆ, ನಾಲ್ಕು ಚಿತ್ರದಲ್ಲಿ ಮೂರು ಸೇಮ್ ಇರ್ತವೆ, ಒಂದು ಮಾತ್ರ ವಿಭಿನ್ನವಾಗಿರ್ತದೆ. ಪಾಠ ಹದಿನೈದು, ಸಂಖ್ಯೆಗಳ ವಿನ್ಯಾಸ, ನಂಬರ್ ಪ್ಯಾಟರ್ನ್ಸ್ ಅಂತ ಇದೆ. ತೆಗೆದ್ರಾ? ಹದಿನೈದರಲ್ಲ, ಏ ಪುಟ ನಂಬರ್ ನಲವತ್ತಾರು ನೋಡು, page number forty six forty six ತೆಗಿರೋ page number ನಲವತ್ತಾರು. ನಿನ್ನ ಹತ್ರ ಇದೆ ತಾನೆ ಬುಕ್ ಇರೋದು, ಬೇರೆ ಆಯ್ತಾ ನೋಡಲ್ಲಿ. ಹಾ, ಇವನ ಹತ್ರ ಇದೆ. ಇದು ಹೊಸ್ದ ಇದಿಲ್ವಾ?
ಸರ್ ನಮ್ಗೆ ಹಳೇದ್ ಕೊಟ್ಟಿದ್ದಾರೆ ಸರ್, ಹಳೇದ್ ಕೊಟ್ಟಿದ್ದಾರೆ
ಎಷ್ಟು ಜನ ಕೊಟ್ಟಿದ್ದಾರೆ?
ಸರ್. ನಮ್ದೆಲ್ಲ ಹಳೇದು
ಹಾ ಸರಿ, ಆಯ್ತು ಬಿಡಿ, ಇರ್ಲಿ. ಈಗ ನೋಡೋಣ ಸಂಖ್ಯೆಗಳ ವಿನ್ಯಾಸ. ಚಾಪ್ಟರ್ ಅದೇ ಪ್ರಶ್ನೆ ಈ ತರ ಐತೆ ನೋಡ್ರಿ. ಫಸ್ಟ್ ಎರಡು ಆರು ಇಂಥ ಪ್ರಶ್ನೆಗಳೆಲ್ಲ I S I P S ಕೇಳ್ತಾರೆ. ನಾದಕ್ಕೆ ನಿಮಗೆ ಫಸ್ಟ್ ಬೇಸಿಕ್ಸ್ ಅರ್ಥ ಆಗ್ಲಿ ಅಂತ ನಿಮಗೆ ಹೇಳ್ಕೊಟ್ಟಿದ್ದು. ಇನ್ಮೇಲೆಲ್ಲ ಇಂಥ ಪ್ರಶ್ನೆ ಬರೋದು. ಫಸ್ಟ್ ಸ್ವಲ್ಪ ಬೇಸಿಕ್ಸ್ ಹೇಳ್ತೀನಿ, ಆಮೇಲೆ ದಿನ ಒಂದೆರಡು ಇದು ಮಾಡೋಣ. ಹತ್ತು ಹದಿನಾಲ್ಕು ಇಲ್ಲೆಷ್ಟು ಹದಿನೆಂಟು ಇಪ್ಪತ್ತೆರಡು. ಇದಾದ್ಮೇಲೆ ಮತ್ತೆ ಮಗ್ಗಿ ಇದೆ, ಜಲ್ದಿ ಮಾಡ್ಬೇಕು. ಇಪ್ಪತ್ತಾರು ಮೂವತ್ತು. ಮಾತಾಡಬಾರ್ದು, ಮಾತಾಡಿದ್ರೆಲ್ಲ ಬಂದು ಓದಿರ್ತೀನಿ. ನಾಲ್ಕು ಹನ್ನೆರಡು ಇಪ್ಪತ್ತು ಇಪ್ಪತ್ತೆಂಟು. ಇಸ್ವಂತ ಆಮೇಲೆ ನೋಡು ಮಕ್ಕಳಲ್ಲಿ ಸರಿ ಕುತ್ಕೊ, ನೆಟ್ಟಿಗೆ ನೆಟ್ಟು ಕುತ್ಕೊಂಡು ಕಲ್ತ್ಕೊ ಫಸ್ಟ್. ಹೇಳ್ತಾ ಇದ್ದೀನಿ ಬೆಳಿಗ್ಗೆ ನಾನು ಶಾಸ್ತ್ರನ ಹೇಳ್ತಾ ಇದ್ದೀನಿ, ಇಲ್ಲ ನಾನು ಕತೆ ಹೇಳ್ತಾ ಇದ್ದೇನೆ, ನಾನು ಸಿನಿಮಾ ಸ್ಟೋರಿ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ. ಮತ್ತೆ ಕಿಸಿದ ಕಡೆ ಕೆಳಗೆ ಬ್ಯಾಕ್ ಕೆಳಗೆ ಇಟ್ಟರೆ ಕುತ್ಕೊಂಡು ನೆಟ್ಟಿಗೆ ಕುತ್ಕೊಂಡಾರು ಕಲ್ತಿಲ್ಲ ಇನ್ನ ಎಷ್ಟು ವರ್ಷ ಆದ್ರೂ. ಇಲ್ಲಿ ಪ್ರಶ್ನೆ ಹೇಳ್ತಾ ಇದ್ದೀನಿ, ಕೈಯಲ್ಲಿ ಬುಕ್ ಇಲ್ಲ, ಬರೀತಾ ಇರೋದು ನೋಡೋಷ್ಟು ನಿಮಗೆ ಸೆನ್ಸ್ ಇಲ್ಲ. ಅಲ್ಲಿಲ್ಲ ಅಂದ್ರೆ ಏನಾಯ್ತು, ಬುಕ್ ಇಲ್ಲಿ ಬರ್ದಿಲ್ಲ ನಾನು ನಿಮಗೆ ಬೈಯಕ್ಕೆ ಹೇಳೋದಕ್ಕೆ ಅರ್ಧ ಗಂಟೆ ನಾನು ಟೈಮ್ ತೆಗಿಯಕ್ಕೆ ಬರ್ತೀನಿ. ನಿಮ್ಮ ಮಿಸ್ಸಿಗೆ ಯಾಕೆ ವಾಪಸ್ ಕಳಿಸ್ತೀನಿ, ನಾನು ಕಳ್ಸಲ್ಲ ಅಂತ. ನೀವು ಕಲೀಲಿ ಅಂತೇಳಿ ಎಲ್ಲ ಹಾಳಾಗೋದ್ರೆ ನಾನು ಹೋಗ್ರಿ ಅಂತ ಕಳಿಸ್ತಾ ಇದ್ದೆ. ಏಯ್ ಅವ್ರ ಮನೆಗೆ ಹೋಗಿ ಹೊಲ್ದು ಕೊಡು ಅಂತೀನಿ ನೋಡ. ಹೇಳ, ನೀನು ಲೇಬರ್ ಆಗಕ್ಕೆ ಕರೆಕ್ಟ್ ಆಗಿದೆ, ಓನರ್ ಆಗಲ್ಲ ನೀನು. ಇಲ್ಲಿ ನೋಡ ಅಂದ್ರೆ ಅವ್ನ ಬಟ್ಟೆ ಸರಿ ಮಾಡ್ಬೇಕು. ಹೇಳಿ, ಇಲ್ಲೇನು ಬರಿಬೇಕು? ಈ ಥರ ಬಂದಿದೆ ಲೆಕ್ಕ, ಇಲ್ಲೇನು ಬರಿಬೇಕು ಹೇಳು. ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಹೇಳು ಮತ್ತೆ ನೋಡೋಣ. ಅಲ್ಲೈತ ಅವ್ನ ಶರ್ಟಲ್ಲಿ ಐತ ಲೆಕ್ಕ?
ಸರ್ ಫಸ್ಟ್
ನೀವೇ ಮಾಡ್ತಾ ಇದ್ರಲ್ಲ, ಉಳಿದವ್ರು ಯಾರ ತಲೆಯಲ್ಲಿ ಎಲ್ಲೇನು?
ಸರ್ ನಾನು ಮಾಡ್ತೀನಿ ಸರ್.
ಹಾಂ ಬರ, ಏನ್ ಬರ್ಲಿಲ್ಲ? ನೀನು ಮಾಡಿದೆಲ್ಲ ಒಬ್ಬನೇ ನೀನು ಮಾಡಿ. ಹೊಸಬ್ರು ಬರಬೇಕು. ನೀನು ಮಾಡಿದ್ದೆ ಮಾಡಿದೆ ಮಾಡಿದ್ಮೇಲೆ ಹೇಳ್ಬೇಕು ಹೆಂಗ್ ಬಂತು ಅಂತ. ಹಾ, ನನ್ನ ನೋಡಿ ನೋಡ್ ಬೀಳ್ತಾ ಇದೆ. ಅಲ್ಲೇನಾಯ್ತು? ಇರೋ ಅವನೇನೋ ಲಾಂಚ ಕೊಡ್ತಿದ್ದಾನೆ, ಹೇಳ ಹೆಂಗ್ ಬಂತ?
ಸರ್ ಆರಕ್ಕೆ ಎರಡು ಸೇರಿಸಿದ್ರೆ ಎಂಟು ಸರ್, ಹದಿನಾಲ್ಕಕ್ಕೆ ಎರಡು ಸೇರಿದ್ರೆ ಹದಿನಾರು, ಇಪ್ಪತ್ತೆರಡಕ್ಕೆ ಎರಡು ಸೇರಿದ್ರೆ ಸರ್ ಇಲ್ಲಿ
ಯಾಕೆ ಎರಡು ಸೇರಿಸ್ತೀನಿ? ನಾನು ಮೂರು ಸೇರಿಸ್ತೀನಿ, ನಾನು ಮೂರು ಸೇರಿಸ್ತೀನಿ, ನನ್ನ ಇಷ್ಟ. ಹೆಂಗ್ ಹೇಳ ಬಂತ ಹೇಳು.
ಸರ್
ನಗೋದಲ್ಲ, ಹೇಳಬೇಕು. ಯಾವ ನಕ್ಕಿದ್ದು? ನಿನ್ ತಲೆ ಬುದ್ಧಿ ಇದ್ರೆ ಬಂದು ಹೇಳು.
ಸರ್
ಅವನ ಅಷ್ಟಾರು ಮಾಡಿದಾನೆ, ನೀನ್ ನಗ್ತಾ ಇದೆಯಲ್ಲ, ನೀನ್ ಬಂದು ಹೇಳು ನೋಡೋಣ. ಅದು ತಪ್ಪಾದ್ರೂ ಪರವಾಗಿಲ್ಲ, ಅವನಿಗೆ ಧೈರ್ಯ ಇದೆ, ನಿಮ್ಗೆ ಅದು ಇಲ್ಲಲ್ಲ. ತಪ್ಪಾದ್ರೂ ಪರವಾಗಿಲ್ಲ ಅಂತ ಇಲ್ಲಿ ಬಂದು ನಿಂತ್ಕೊಂಡು ಮಾಡೋಷ್ಟು ಧೈರ್ಯ ಇಲ್ಲ ನಿಮ್ಗೆ. ಅವ್ನು ನೋಡಿ ನಗ್ತಾನೆ. ಹೇಳ, ಏನಾದ್ರೂ ಕಾರಣ ಬೇಕಲ್ಲ, ಹೆಂಗ್ ಬರ್ದೆ ಅಂತ ಹೇಳು, ಕಾರಣ ಹೇಳು. ಸುಮ್ಮನೆ ಬರೆದ್ಬಿಟ್ರೆ ಹೆಂಗೆ ಮತ್ತೆ? ಲೆಕ್ಕ ಅಂದ್ರೆ ಏನು? ಎರಡು ಪ್ಲಸ್ ಎರಡು ಎರಡು ಎಷ್ಟು? ಐದು. ಐದು ತಾನೆ?
ನಾಲ್ಕು ಸರ್.
ಹಾ, ಹಂಗೆ ವಾದ ಮಾಡ್ತಿಲ್ಲ, ಹಂಗೆ ವಾದ ಮಾಡಿದ್ವಿ ಅಂದ್ರೆ ನಿನಗೆ ಅದು ಗೊತ್ತು, ಎರಡು ಎರಡು ನಾಲ್ಕೆ ಅಂತ, ಅದಕ್ಕೆ ವಾದ ಮಾಡ್ತೀಯ. ಇದು ಇದು ಹೇಳು, ಅದನ್ನ ವಾದ ಮಾಡು, ಇದು ಹಿಂಗೆ ಬರುತ್ತೆ, ಇದು ಹಿಂಗೆ ಬರ್ತದೆ ಅಂತ. ಅದನ್ನ ನಿಮಗೆ ಬಂದಾಗಿಂದ ಹೇಳ್ತಾ ಇರೋದು. ಯಾಕೆ ಅಂದ್ರೆ ಹಿಂಗೆ ಬರುತ್ತೆ ಅನ್ನೋದಕ್ಕೆ ನಿಮಗೆ ಕಾರಣ ಗೊತ್ತಿರಬೇಕು. ಬಾರನಾರಿಲ್ಲ ಅವ್ನು ಹೇಳ್ತಾನೆ, ಇನ್ನಿರೋ ಅವ್ನು ಮಾಡ್ಲಿ ಬಾಬಾ, ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಬಾ,
ಸರ್ ಅದು ಕರೆಕ್ಟೇ ಸರ್. ಅಂದ್ರೆ ಸೇರ್ಸಿದ್ರೆ ಅದು
ನಿನ್ನ ಎಕ್ಸ್ಪ್ಲೇನ್ ಮಾಡ್ಬೇಡ, ತಗೋ ಚಾಪೀಸ್ ಮಾಡು. ಎಕ್ಸ್ಪ್ಲೇನ್ ಮಾಡಕ್ ಕಳ್ದಿಲ್ಲ ಈಗ ಅಂದೆ. ನಿನ್ನ ಹತ್ರ ಬರೀಲಿ, ಅವ್ನು ಬಿಟ್ಟಾಕ ಬರೀಲಿ, ಕೇಳ ಬರೀ, ಏನ್ ಕೈಲೈತದ ಮತ್ತೆ ಬರೆಯೋದಕ್ಕೂ ಕಷ್ಟನಾ ನಿಮ್ಗೆ? ಇಲ್ಲೇ ಸ್ಟೇಜ್ ಫಿಯರ್ ಹೋದ್ರೆ ಮತ್ತೆ ಹೋಯ್ತು, ಮುಂದೆ ಯಾವ್ದು ದೊಡ್ಡ ಕೆಲ್ಸಕ್ಕೂ ಹೋಗಲ್ಲ. ನೀವು ಹತ್ತು ಜನ ಐವತ್ತು ಜನ ಕೆಲ್ಸಕ್ಕೆ ತಗೊಂಡ್ರೆ ಕೆಲಸನೂ ಅವ್ರಿಗೆ ಕೆಲಸ ಹೇಳಕ್ಕೂ ಬರಲ್ಲ ನಿಮ್ಗೆ. ಹ್ಮ್, ಹೆಂಗೆ ಹೇಳಿ ಹೇಳ್ತಾರೆ.
ಸರ್ ಇವಾಗ ಆರಿಗೆ ಎರಡು ಸೇರ್ಸಿದ್ರೆ ಎಂಟೇ ಆಗುತ್ತೆ ಸರ್. ಹದಿನಾಲ್ಕು ಎರಡು
ಅದೇ ಯಾಕೆ ಸೇರ್ತೀವಿ ಎರಡು? ನಾನು ಮೂರು ಸೇರಿಸ್ತೀನಿ.
ಸರ್ ಮೂರು ಸೇರ್ಸಿದ್ರೆ ಜಾಸ್ತಿ ಆಗುತ್ತೆ ಸರ್. ಅದು ನಂಬರ್ ಇರೋ ಕಡೆನೂ ಸೇರಿಸಿ
ಹೆಂಗೆ? ಅದೇ ಯಾಕೆ ಸೇರಿಸ್ಬೇಕು ಎರಡು?
ಸರ್. ಎರಡು ಸೇರ್ಸಿದ್ರೆ ಅಲ್ಲಿ ಆನ್ಸರ್ ಬರುತ್ತೆ.
ಹೆಂಗ್ ಬರ್ತದೆ?
ಇವಾಗ ಆರಿಗೆ ಎರಡು ಸೇರ್ಸಿದ್ರೆ ಸರ್ ನೀವು ಇದ್ ಮೇಲೆ ಎರಡಕ್ಕೆ ಎರಡು ಸೇರಿಸಿ ನಾಲ್ಕು ಬರ್ದಿದ್ದೀರಾ ಸರ್.
ಇಲ್ಲಿ ಎಂಟು ಇರ್ಲಿಲ್ಲ ಅದು. ಹಾ,
ಅದಕ್ಕೆ ಆರಿಗೆ ನಾವು ಎರಡು ಸೇರಿಸಿದ್ರೆ ಎಂಟಾಗುತ್ತೆ.
ಹ್ಮ್, ಹೇಳ, ಹೇಳ್ತಾ ಇದೆ ಹೇಳ. ಹಾ, ಮತ್ತೆ
ಹದಿನಾಲ್ಕು ಎರಡು ಸೇರಿಸಿದ್ರೆ ಹದಿನಾರು, ಇಪ್ಪತ್ತೆರಡು.
ಹೇಳು, ಏನೋ ಹೇಳ್ತಾನೆ ಹೇಳು.
ಅದೇ ಸರ್, ನೀವೆರಡು ಸೇರಿಸಿದ್ರೆ ಎಲ್ಲದಕ್ಕೂ ಈ ಸಂಖ್ಯೆಗೆ ಎರಡು ಎರಡು ಮುಂದಿನ ಸಂಖ್ಯೆಗೆ
ಹ್ಮ್ ತಿಳ್ಕೊಳ್ರ ನೋಡ್ರ ಸ್ವಲ್ಪ ಅವನ್ನ. ಸುಮ್ಮನೆ ಇದ್ರೆ ನೋಡಿ, ಎಲ್ಲ ವೇಸ್ಟ್ ಆಗಿ ಏಳು ವರ್ಷ ಇದೆ ಜೀವನ ಮಾಡ್ತಾ ಇದ್ದೆ. ಅವಳಾದ್ರೂ ಒಂದ್ ಸ್ವಲ್ಪ ಏನೋ ಟ್ರೈ ಮಾಡಿದ್ಲು. ಹೇಳ, ಹೇಳ್ತಾನೆ.
ಸರ್. ನೀವು ಇದೆಲ್ಲ ಸಂಖ್ಯೆಗೆ ಎರಡೆರಡು ಸ ಕೂಡಿಸಿದ್ರ ಸರ್, ಮತ್ತೆ ಇದಕ್ಕೂ ಮತ್ತೆ ಎರಡು ಸಂಖ್ಯೆ ಕೂಡಿಸಿದ್ರ, ಅದಕ್ಕೆ ನಾವು ಎರಡು ಸಂಖ್ಯೆ ಕೂಡಿಸಿದ್ವಿ.
ಹಾ ಹ್ಮ್ ಅಷ್ಟೇ, ಗೊತ್ತಾಯ್ತಾ? ಇಲ್ಲೇನ್ ರಾಕೆಟ್ ಹೋಗ್ತಾ ಇಲ್ಲ, ಇದರಿಂದ ನಾನು ರಾಕೆಟ್ ಉಡಾವಣೆ ಮಾಡ್ತಾ ಇಲ್ಲ. ನಿಂತ್ಕೊಳ್ಳಿ. ಅವ್ನು ಹೇಳೋದು ಸ್ವಲ್ಪ ಉಲ್ಟಾ ಸೀದಾ ಹೇಳೋದು. ಅವ್ನು ಹೇಳಿದ ಪ್ರ ಉತ್ತರ ಇಷ್ಟೇ. ಅವ್ನು ಏನ್ ಹೇಳ್ತಾನೆ, ಇಲ್ಲಿ ಎಷ್ಟಿದೆ, ಎರಡು ಸೇರಿಸಿದ್ರೆ ಅದಕ್ಕೆ ನಾಲ್ಕು ಆಗಿದೆ. ಇಲ್ಲಿ ಎಷ್ಟೈತಿ, ಹತ್ತಕ್ಕೆ ಎರಡು ಸೇರಿಸಿದ್ರೆ ಹನ್ನೆರಡು ಆಗಿದೆ.
ಹನ್ನೆರಡು.
ಇಲ್ಲೆಷ್ಟಿದೆ, ಹದಿನೆಂಟು. ಹದಿನೆಂಟಕ್ಕೆ ಎಷ್ಟು ಸೇರಿಸಿದ್ರ, ಎರಡು ಸೇರಿಸಿದ್ರೆ ಇಪ್ಪತ್ತಾಗಿದೆ. ಇಲ್ಲೆಷ್ಟಿದೆ, ಇಪ್ಪತ್ತಾರಿದೆ. ಇಪ್ಪತ್ತಾರಕ್ಕೆ ಎಷ್ಟು ಸೇರಿಸಿದ್ರೆ ಎಷ್ಟಾಯ್ತು, ಇಪ್ಪತ್ತೆಂಟಾಯ್ತು. ಅಂದ್ರೆ ನೀವು ಕೊಟ್ಟಿರೋ ಲೆಕ್ಕ ಎಲ್ಲ ಸಂಖ್ಯೆಯ ವ್ಯತ್ಯಾಸ ಎರಡು ಅಂತ. ಇದನ್ನ ಹೇಳೋದು ಲಾಜಿಕ್ ಅಂತೇಳಿ. ಸುಮ್ಮನೆ ಜೀವನ ಮಾಡ್ತಾ ಇದ್ರ. ಈ ಲೆಕ್ಕನ ನೋಡಿ ಈ ಲೆಕ್ಕ ಮಾಡು ಅಂತ ಈ ಲೆಕ್ಕದ ಅರ್ಥ ಗೊತ್ತಾಯ್ತಾ? ಬೇರೆ ಇಲ್ಲ ಹೌದು ಹೊಡ್ರಿ ಅಣ್ಣ ಚಪ್ಪಾಳೆ ಏನೋ ಮಾಡ್ಬೇಕಾ? ನೆಕ್ಸ್ಟ್ ನೂರು ರೂಪಾಯಿ ಬಿರಿಯಾನಿ ಕೊಡ್ತಾರೆ ರಾಜಕೀಯದವ್ರ ಹತ್ರ. ಅವ್ರ ಹತ್ರ ಜೈ ಜೈ ಅನ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಬಿರಿಯಾನಿ ತಿನ್ಕೊಂಡು ನೂರು ರೂಪಾಯಿ ಇಸ್ಕೊಂಡು ಸಾಯಂಕಾಲ ಮನೆಗೆ ಹೋಗಿ. ನೀವು ಇದನ್ನ ಕಲೀಲಿಲ್ಲ ಅಂದ್ರೆ ನೆಕ್ಸ್ಟ್ ಅದೇ ಕೆಲಸ ನಿಮ್ಗೆ ಸಿಗೋದು. ನೋಡ, ಅವನು ಏನ್ ಲಾಜಿಕ್ ಹೆಂಗ್ ಕಂಡಿಡ್ದ ಅವನೇ. ನಂತರ ಏನ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಐತಾ? ಇಲ್ಲ ತಾನೆ. ಅವನು ನಿಮ್ ಜೊತೆ ಓದಿರೋ, ನಿಮ್ ಸ್ಕೂಲಲ್ಲೇ ಓದ್ದವನು. ಅದನ್ನ ಹೇಳೋದು. ನಾನೇನ್ ಹೇಳ್ತೀನಿ ಸೂಕ್ಷ್ಮ ಗಮನಿಸ್ಬೇಕು ನೀವು. ಬುಕ್ ಇಲ್ಲ ಅಂದ್ರೆ ಏನ್ ತಲೆ ಕೆಡಿಸ್ಕೊಂಗಿಲ್ಲ. ನಾನು ಹೇಳೋದನ್ನ ಮಾಡಿದ್ರೆ ಸಾಕು. ನಾನು ಹೇಳೋದನ್ನ ಮಾಡಿದ್ರೆ ಯಾರು ಮಾಡ್ತಾರೋ ಅವ್ರು ಗ್ಯಾರಂಟಿ ಪಾಸ್ ಆಗ್ತಾರೆ. ನಾನು ಬರ್ಕೊಡ್ತೀನಿ ಬೇಕಾದ್ರೆ. ಪಕ್ಕದಾಗ ಮಾತಾಡೋದು, ಇಲ್ಲಿ ಮಾತಾಡೋದು, ಅವ್ನ ಬಟ್ಟೆ ಸರಿ ಮಾಡೋದು, ಅವ್ನ ತಲೆ ಸರಿ ಮಾಡೋದು. ಈಗಲೇ ಪ್ಯೂನ್ ಕೆಲಸ ಸ್ಟಾರ್ಟ್ ಮಾಡಿದ್ರ, ಪ್ಯೂನ್ ಮಾಡ್ತಾನಲ್ಲ ಸ್ಕೂಲಲ್ಲಿ, ಟೀ ತಂದು ಕೊಡೋದು, ಅಟೆಂಡೆನ್ಸ್ ತಂದು ಕೊಡೋದು, ಅದಕ್ಕೆ ಹೋಗೋದು ನೆಕ್ಸ್ಟ್ ಮಾಡಿದ್ರೆ. ಈಗ ಅದು ಸಿಗೋದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಮಿನಿಮಮ್ ಡಿಗ್ರಿ ಬೇಕು ಹಂಗಾಗ್ಬಿಟ್ಟೈತೆ. ಗೊತ್ತಾಯ್ತಾನೆ? ಪರ್ಸೆಂಟೇಜ್ ಎಷ್ಟು ಇರ್ಬೇಕಂತ? ಅರವತ್ತೆಪ್ಪತ್ತು ಪರ್ಸೆಂಟೇಜ್ ವ್ಯಾಲ್ಯೂ ಐತೆ ಈಗ. ನೈಂಟಿ ನೈನಿಗೆ ವ್ಯಾಲ್ಯೂ ಇಲ್ಲ. ಅಲ್ಲಿ ಯಾರು six twenty five six twenty five ತೆಗಿತಾಳು ಹುಡುಗಿ, ಕೆಲವು ಹುಡುಗರು ತೆಗೆದಿದ್ದಾರೆ, ಅವರಿಗೆ ವ್ಯಾಲ್ಯೂ ಇಲ್ಲ. ನೀವು ಸಿಕ್ಸ್ ಟ್ವೆಂಟಿ ಫೈವ್ಗೆ ಹೋಗಿ ತರ್ಟಿ ಏಯ್ಟ್ ಪರ್ಸೆಂಟ್ ತೆಗೆದ್ಬಿಟ್ರೆ ನಿಮಗೆ ಕರೆದು ಕೊಟ್ಬಿಡ್ತಾರೆ. ಏ ಭಾರಿ ಇತ್ತು ಬಾರಪ್ಪ ನೀನು. ಇವ್ರದ್ದು ಎಷ್ಟಿರುತ್ತೆ? ನೈಂಟಿ ನೈನ್ ಪಾಯಿಂಟ್ ಟೂ ಏನೋ ಇರ್ತದೆ, ನಿನ್ ಮೂವತ್ತೆಂಟು ಪರ್ಸೆಂಟ್ ಇರುತ್ತೆ. ಕೆಲವರು ಇನ್ನೂ ಸಾಧನೆ ಮಾಡ್ತಾರೆ, ಜಸ್ಟ್ ಪಾಸು ತಳ್ಳೋದು, ಕಷ್ಟಪಟ್ಟು ಬೆಟ್ಟ ಹತ್ತಾರಲ್ಲ ಹಂಗೆ. ಪಾಸ್ ಆಗಿ ನನಗೆ ಪಿ ಯು ಸಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಯಾರು ಕೊಡ್ತಾರೆ ಸೀಟು? ವಾಚ್ಮ್ಯಾನ್ ನೋಡಿದ್ರೆ ಒಳಗೆ ಬಿಡಲ್ಲ ನಿಮ್ಗೆ ಮೂವತ್ತೈದು.
ಎಲ್ಲರೂ ಇಲ್ಲಿದ್ದಾರೆ, ನೀವಿನ್ನ ಇಲ್ಲೇ ಇದ್ದೀರಾ. ಇನ್ನ ಕೆಲವ್ರು ಇದ್ದಾರೆ ಹತ್ತರಲ್ಲಿ ನೂರು ಮಾರ್ಕ್ಸ್ ಕೊಟ್ರೆ ಹತ್ತು ಮಾರ್ಕ್ಸ್ ತೆಗಿತಾರೆ ಮಾರ್ಕ್ಸಲ್ಲಿ. ಇದ್ರಲ್ಲ ಜನ, ಹಾ, ನೀವೆಲ್ಲ ಅದೇ ಕ್ಯಾಟಗರಿ. ಯಾರಿಗೆ ಲೆಕ್ಕ ಬರ್ತಾ ಇಲ್ಲ, ಹತ್ತು ತೆಗೆಯೋದು ಕಷ್ಟ ಐತೆ. ನೂರಕ್ಕೆ ಹತ್ತು ತೆಗೆದ್ರೆ ನೀವು ಡೈರೆಕ್ಟ್ ಆಗಿ ಎಸ್ ಎಲ್ ಸಿಯಿಂದ ಎಂ ಬಿ ಬಿ ಎಸ್, ಬೇರೆ ಏನು ಓದೋದೇ ಬೇಡ, ಡಾಕ್ಟರ್ ಕೆಲಸ ಕೊಟ್ಬಿಡ್ತಾರೆ ನಿಮ್ಗೆ. ಎಷ್ಟು ಕಾಂಪಿಟೇಷನ್ ನಡೀತಾ ಇದೆ, ಬೇರೆ ಸ್ಕೂಲಲ್ಲಿ ಹೆಂಗಿದೆ, ಎಷ್ಟು ಓದಬೇಕು ಎಲ್ಲ. ಮನೆ ಎಲ್ಲ ಸ್ಕೂಲ್ ಮುಂದೆ ಯಾಕೆ ಬೋರ್ಡ್ ಹಾಕಿರ್ತಾರೆ ಇಷ್ಟು ಪರ್ಸೆಂಟ್ ಅಂತೇಳಿ, ಓದ್ಲಿ ಹುಡುಗರು ಅಂತ. ಇನ್ನೊಂದು ಬಿಸ್ನೆಸ್ ಐಡಿಯಾ ಏನಂದ್ರೆ ಹತ್ತು ಜನ ಅಡ್ಮಿಷನ್ ಆಗ್ಲಿ ಅಂತ. ಎಷ್ಟು ಜನ ಇಂಗ್ಲೀಷ್ ಮೀಡಿಯಂ ಇಂದ ಫೇಲ್ ಆಗಿ ಇಲ್ಲಿ ಅಡ್ಮಿಷನ್ ಆಗಿದ್ದೀರಾ? ಯಾರಿಲ್ವಾ? ಇದ್ದಾರೆ, ಬಿ ಬಿ ಎಂ ಪಿ ಸ್ಕೂಲಲ್ಲಿ ಇದ್ದಾರೆ, ಹಲ್ಸೂರಲ್ಲಿ ಇದೆ ಅಲ್ಲ B B M P school ground ಹತ್ರ ನೋಡಿದ್ದೀರಾ? ಹಾ, ಅಲ್ಲಿ ಕಾನ್ವೆಂಟಿಂದ ಎ ಬಿ ಸಿ ಡಿ ಕಲ್ತವ್ರು, ಅಂದ್ರೆ ಎಲ್ಲ ಇಂಗ್ಲೀಷ್ ಮೀಡಿಯಂ ಕಲ್ತವ್ರು ಏಳನೇ ಕ್ಲಾಸಲ್ಲಿ ಫೇಲ್ ಆಗಿರೋರೆಲ್ಲ ಎಂಟನೇ ಕ್ಲಾಸಲ್ಲಿ ಇದ್ದಾರೆ. ಐವತ್ತು ಜನದಲ್ಲಿ ಇಪ್ಪತ್ತ್ಮೂರು ಜನ ಇಪ್ಪತ್ನಾಲ್ಕು ಜನ ಸಿಗ್ತಾರೆ. ನಾನು ಅಲ್ಲೂ ಹೋಗ್ತೇನೆ ಪಾಠ ಮಾಡೋದು. ಅವ್ರಿಗೆ ಇದೇನು ಗೊತ್ತಿರಲ್ಲ, ಸ್ಕೂಲಲ್ಲೂ ನೋಡಿ ನೋಡಿ ಸಾಕಾಗಿ ಅವ್ರು ಕಳಿಸ್ಬಿಡ್ತಾರೆ, ನಿಮ್ಮ ಡೊನೇಷನ್ ಬೇಡ, ನಿಮ್ಮ ಫೀಸು ಬೇಡ, ನೀವು ಹೋಗು ಅಂತ. ಫೈನಲಿ ಬಂದು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಬಿಡ್ತಾರೆ. ನಿಮಗೆ ಹಂಗೆ ಆಗುತ್ತೆ ಪರಿಸ್ಥಿತಿ. ಅದಕ್ಕೆ ಹುಷಾರಾಗಿರ್ಬೇಕು. ಕಲ್ಸೋರು ಬಂದಾಗ ಕಲ್ತ್ಕೊಳೋದು ಕಲ್ತ್ಕೊಳ್ರಿ, ಪುಸ್ತಕ ಮಾತಾಡೋದಲ್ಲ, ಗೊತ್ತಾಯ್ತಾ? ಇದನ್ನೇ ಆ ಲಾಜಿಕ್ನ ಇಲ್ಲಿ ಅಪ್ಲೈ ಮಾಡಬೇಕು. ಆರಕ್ಕೆ ಇವರೆಲ್ಲ ಎರಡು ವ್ಯತ್ಯಾಸ ಮಾಡಿದಕ್ಕೆ ನಾವು ಇದನ್ನ ಎರಡು ಸೇರ್ಸ್ಕೊಂತ ಹೋಗೋದು.
ಸರ್ ಬಸ ಚೆನ್ನಾಗಿ ಬಂದಿದೆ ಸರ್.
ಏನಕ್ಕೆ?
ಗೊತ್ತಿಲ್ಲ ಸರ್, ಖರ್ಚು ಕೆ ಜೆ ಸರ್.
ಓ
ಯಾರು ಬಸ್ ಸರ್?
ಜಲ್ದಿ ಬಾ. ಗೊತ್ತಾಯ್ತಾ? ಇಲ್ಲಿ ಇವ್ರು ಏನು ಇದನ್ನ ಅಪ್ಲೈ ಮಾಡಿದಾರೋ ಅದೇ ತರ ಆರಕ್ಕೆ ನಾವು ಎರಡು ಸೇರಿಸಿದ್ದೀವಿ, ಇಲ್ಲಿ ಎರಡು ಸೇರಿಸಿದ್ದೀವಿ, ಇಲ್ಲಿ ಎರಡು ಸೇರಿಸಿದ್ದೀವಿ, ಇಲ್ಲಿ ಎರಡು ಸೇರಿಸಿದ್ದೀವಿ. ಏನ್ ಮಾತಾಡೋದು ಕೇಳಿಸ್ತಾ ಇದೆ? ಹಲೋ, ಪುಸ್ತಕದಲ್ಲಿ ಏನಿಲ್ಲ, ಫಸ್ಟ್ ಅರ್ಥ ಮಾಡ್ಕೊ, ಆಮೇಲೆ ಪುಸ್ತಕ ಓದಂತ. ಪುಸ್ತಕ ಓದ್ರೇನೆ ಅರ್ಥ ಆಗಲ್ಲ. ಪ್ರಶ್ನೆಗಳು ಒಂದ್ಸರಿ ತೆಗೆದು ನೋಡ್ರಿ, ಬುಕ್ ತಗೊಂಡೋಗಿ ಇವತ್ತು ನಿಮಗೇನು ಗೊತ್ತಾಗಲ್ಲ, ತಳ ಬುಡನೂ ಅರ್ಥ ಆಗಲ್ಲ ನಿಮ್ಗೆ, ಆ ಥರ ಇದೆ ಪ್ರಶ್ನೆಗಳು. ಗೊತ್ತಾಯ್ತಾ? ಇದು ಅರ್ಥ ಆಯ್ತಾನೆ? ಇದೇ ತರ ಪ್ರಶ್ನೆ ಎಷ್ಟಿರುತ್ತೆ ಗೊತ್ತಾ? ನನಗೆ ಹೋದಾಗೆ ಆರರಿಂದ ಎಂಟು ಇರುತ್ತೆ ಈ ತರ ಪ್ರಶ್ನೆಗಳು. Logic questions, matching questions, logic questions ಅಂತ ಬರ್ತದೆ. ಆರರಿಂದ ಎಂಟು ಇರುತ್ತೆ. ಒಂದೊಂದು ಮಾರ್ಕ್ಸ್ ಒಂದೊಂದು ಅಂದ್ರೂ ಎಂಟರಿಂದ ಹತ್ತು ಮಾರ್ಕ್ಸ್ ಈ ತರ ಪ್ರಶ್ನೆಗಳು ಬರ್ತದೆ. ಈ ಪ್ರಶ್ನೆನ I A S, I P S, D C ಆಗಿರೋ ಇರ್ತಾರಲ್ಲ ಅವರಿಗೆ, ಸಬ್ ಇನ್ಸ್ಪೆಕ್ಟರ್, ಎಸ್ ಐ ಅವರಿಗೆಲ್ಲ ಕೇಳ್ತಾರೆ. ನಿಮಗೆ ಸಾವಿರ ರೂಪಾಯಿ ಸುಮ್ಮನೆ ಕೊಟ್ಬಿಡಲ್ಲ ಗೌರ್ಮೆಂಟ್ನವರು. ಇಂಥ ಪ್ರಶ್ನೆಗಳನ್ನ ಕೇಳ್ತಾ ಇರೋದಕ್ಕೆ ಸಾವಿರ ರೂಪಾಯಿ ಕೊಡೋದು. ನೀವು ಆ ಸಾವಿರ ರೂಪಾಯಿ ತಗೋಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕು ಹೇಳ್ತಾನೆ?
ಹಂಡ್ರೆಡ್ ಮೀಟರ್ಲಿ ಚಿನ್ನದ ಪದಕ ತಗೋಬೇಕಂದ್ರೆ ಏನ್ ಮಾಡ್ಬೇಕು?
ಓಡ್ಬೇಕು.
ಯಾವಾಗ
ಬೆಳಿಗ್ಗೆ
ಬೆಳಿಗ್ಗೆ ಎದ್ಬಿಟ್ಟು ಯಾವಾಗಿಂದ ಓಡ್ಬೇಕು?
ನಾಲ್ಕು ಗಂಟೆಗೆ
ನಾಲ್ಕು ಗಂಟೆ.
ಎಷ್ಟು ಗಂಟೆಗಾರ ಓಡು, ಎಷ್ಟು ದಿನದಿಂದ ಓಡ್ಬೇಕು ಅಂತ ಕೇಳ್ತಾ ಇರೋದು ನಾನು. ಹಾ,
ಅದು ಹತ್ರ ಬರುತ್ತೆ ಸರ್.
ಹತ್ರ ಇಲ್ಲಿ ಬರೋರಿಗೆ ಓಡೋದಾ?
ಡೈಲಿ ಓಡ್ತಾ ಇರ್ಬೇಕು.
ಮಿನಿಮಮ್ ಒಂದ್ ನಾಲ್ಕೈದು ತಿಂಗಳಾದ್ರೂ ಬೆಳಿಗ್ಗೆ ಎದ್ದೆದ್ದು ಓಡ್ಬೇಕಲ್ವಾ? ಅವಾಗ ಏನಾಗುತ್ತೆ, ನಿಮ್ಗೆ ಬಾಡಿ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಆವಾಗ ನಿಮಗೆ ಸುಸ್ತು ಅನ್ಸಲ್ಲ. ಮೊದ್ಲೊಂದ್ ವಾರ ಸುಸ್ತು ಅನ್ಸುತ್ತೆ, ಆಮೇಲೆ ಏನು ಅನ್ಸಲ್ಲ. ಆಮೇಲೆ ಬರ್ತಾ ಬರ್ತಾ ನೀವು ಓಡಿಲ್ಲ ಅಂದ್ರೆ ಸುಸ್ತಾಗುತ್ತೆ, ಆಮೇಲೆ ಓಡ್ಲೇಬೇಕು ಅನ್ಸುತ್ತೆ. ಹಂಗೆ ಒಂದ್ ಐದಾರು ತಿಂಗಳು ನೀವು ಓಡಿದ್ರೆ, ಗೋಲ್ಡ್ ಟ್ರೈ ಮಾಡಿದ್ರೆ ಗೋಲ್ಡ್ ಸಿಕ್ಕಿಲ್ಲ ಅಂದ್ರೂ ಸಿಲ್ವರ್ ಸಿಗ್ತದೆ, ಗ್ಯಾರಂಟಿ ಸಿಗುತ್ತೆ. ಕರೆಕ್ಟಾ? ಹಂಗೆ ನೀವು ಈಗಲಿಂದ ಏನು ಪ್ರಯತ್ನ ಮಾಡಿಲ್ಲ ಅಂದ್ರೆ ನಿಮಗೆ ಡಿಸೆಂಬರ್ ಜನವರಿ ಇರ್ತದೆ ಇದು ಎಕ್ಸಾಮ್, ನೀವು ಮರ್ತೋಗಿದೆ. ಎಷ್ಟಿದೆ ಆಲ್ರೆಡಿ? ನಾವು ಆಗಸ್ಟ್ ಮುಗೀತು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಾಲ್ಕು ತಿಂಗಳಲ್ಲಿ ನಾನು ಬರೋದೆಷ್ಟು? ಹದಿನಾರು ವಾರ ಬರ್ತೀನಿ. ಒಂದು ವಾರ, ಒಂದು ತಿಂಗಳು ತಿಂಗಳಿಗೆ ನಾಲ್ಕು ವಾರ. ಹದಿನಾರು ವಾರದಾಗ ಏನು ಕಲಿತೀರ? ನಿಮಗೆ ಟೈಮ್ ಪಾಸ್ ಮಾಡ್ತಾ ಇದ್ರೆ ನಾನು ನಿಮ್ಗೆ ಅಲ್ಲಿ ಸರ್ಕೋ ಇಲ್ಲಿ ಕುತ್ಕೋ ಬ್ಯಾಗ್ ಸರಿ ಮಾಡೋ ಅಂತ ಅದಕ್ಕೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವೇಟ್ ಮಾಡಿದ್ರೆ ನಾನೇನು ಕಲ್ಸೋಕ್ಕಾಗುತ್ತೆ? ನೀವೇನು ಕಲಿತೀರಾ? ಡೈರೆಕ್ಟಾಗಿ ತಿರುಪತಿಗೆ ಹೋಗಿ ಬೋರ್ಡ್ ಬೋರ್ಡ್ ಹಾಕ್ಸ್ಕೊಂಡ್ ಬರ್ಬೇಕು ನೋಡಿ. ಬರ್ಕೊಂಡ್ರೆ ಇದ್ದಾನ? ಹಾಂ, ಗೊತ್ತಾಯ್ತಲ್ವ ಲಾಜಿಕ್ಕು?